Hello everyone, welcome back to Diya Creations.
ಇದು ಒಂದು ಡಿಫ್ರೆಂಟ್ saree, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಇದಕ್ಕೆ ಒಂದು ಸಿಂಪಲಾಗಿರೋ ಡಿಸೈನ್ನ ಹಾಕೋಕ್ಕೆ ಹೇಳಿದ್ದಾರೆ. ಈಗ ಸ್ಟಾರ್ಟ್ ಮಾಡೋಣ, ಯಾವ ರೀತಿ ಹಾಕೋದು ಅಂತ ನೋಡ್ಕೊಳ್ಳೋಣ. ಈ ರೀತಿ ಬೀಡನ್ನ ತಗೊಂಡಿದ್ದೀನಿ ನಾನು. ಇದು ಒಂದೇ ಒಂಥರ ಬೀಡನ್ನ ಯೂಸ್ ಮಾಡಿ ಸ್ಟಾರ್ಟ್ ಮಾಡ್ಕೊಳ್ತೀನಿ. 10 ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಇಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಗ್ಯಾಪ್ ಇಟ್ಟುಬಿಟ್ಟು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ 2 ಟೈಮ್. ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಹಿಂದೆ ಇರೋ ನಾಟ್ನ ಲಾಸ್ಟಿಗೆ ಕಂಪ್ರೆಸ್ ಮಾಡಿಬಿಡಿ, ಬಿಚ್ಕೊಂಡೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಆನಂತರ ಇದೇನು ಈ ರೀತಿ ಬಾಕ್ಸ್ ಟೈಪ್ ಬೀಡನ್ನ ತಗೊಂಡಿದ್ದು, ಅದನ್ನು ಒಂದು ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೊಳ್ಳೋಣ. ಹಾಗೆ 2 ಚೈನ್ ಹಾಕೊಳ್ಳೋಣ, ಸಾರಿ 3 ಚೈನ್. ಮತ್ತು ದಾರ ಮೇಲ್ ಮಾಡಿ ಇನ್ನೂ ಒಂದು ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ಹಾಗೆ ಲಾಕ್ ಮಾಡೋಣ. ಈ ರೀತಿ ಬರುತ್ತೆ. ಇದನ್ನು ವಿ ಶೇಪಲ್ಲಿಟ್ಟು ಈ ರೀತಿ ಲಾಕ್ ಮಾಡೋಣ. ಒಂದು ಸಿಂಗಲ್ ಕ್ರೋಶ. ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನ್. ನಾನು ಮುಂಚೆ ಕೂಡ ಹಾಕಿದ್ದೀನಿ, ಹಾಗಾಗಿ ಇದು ವಿಡಿಯೋ ಮಾಡಿರಲಿಲ್ಲ, ಮಾಡೋಣ ಅಂತ ಮಾಡ್ತಾಯಿದ್ದೆ. ಮತ್ತು ಇಲ್ಲಿ 4 ಚೈನ್, ಹಾಗೆ ಸಿಂಗಲ್ ಕ್ರೋಶ, ಮತ್ತು ಒಂದು ಸಿಂಗಲ್ ಕ್ರೋಶ, ಮತ್ತು ಒಂದು ಬೀಡ್ ತಗೊಳ್ಳೋಣ. ಲಾಕ್ ಮಾಡೋಣ. ಮತ್ತು 3 ಚೈನ್. ಇದೇ ರೀತಿ ಫುಲ್ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ತುಂಬ simple ಡಿಸೈನ್, ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬ easy ಡಿಸೈನ್ ಅಂತಲೇ ಹೇಳ್ಬೋದು. ಕ್ರೋಶ ಕಲಿತಿರೋರಿಗೆ ಈ ರೀತಿ ಚೈನ್ ಸ್ಟಿಚ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಕುಚ್ಚನ್ನ ಹಾಕೋಬೋದು ಅಂತ. ಇನ್ನೇನು ನಾರ್ಮಲಾಗಿ ಎಲ್ಲರೂ ನೀಡಲಲ್ಲೇ ಹಾಕ್ಬೋದು ಇದನ್ನು. ನಿಮಗೆ ನೀಡಲಲ್ಲಿ ಹಾಕೋದಕ್ಕಿಂತ, ಅಂದರೆ ನಾರ್ಮಲ್ ನೀಡಲಲ್ಲಿ ಈ ರೀತಿ ಕ್ರೋಶದಲ್ಲಿ ಹಾಕೋದ್ರಿಂದ ಬೇಗನೆ ಕಂಪ್ಲೀಟ್ ಆಗುತ್ತೆ ನಿಮಗೆ ಡಿಸೈನ್. ಒಂದು ಚೈನ್ ಸ್ಟಿಚ್ನ ಕಲ್ತ್ಕೋಬೇಕಷ್ಟೇ ನೀವು, ತುಂಬ ಬೇಗ ಹಾಕ್ಬೋದು, ಚೆನ್ನಾಗಿ ಕೂಡ ಕಾಣುತ್ತೆ ಕ್ರೋಶದಲ್ಲಿ ಹಾಕೋದು. ಮತ್ತು ಒಂದು ಸಿಂಗಲ್ ಕ್ರೋಶ, ಮತ್ತು 4 ಚೈನ್, ಮತ್ತು ಸಿಂಗಲ್ ಕ್ರೋಶ, ಮತ್ತು ಇನ್ನೂ ಒಂದು ಸಿಂಗಲ್ ಕ್ರೋಶ. ಇದೇ ರೀತಿ ಫುಲ್ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ಫುಲ್ ಈ ರೀತಿ ಹೆಣೆದ್ಬಿಟ್ಟು ಇಲ್ಲೊಂದು ಕುಚ್ಚು ಕಟ್ಕೋಬೇಕು, ಇಲ್ಲೊಂದು ಕುಚ್ಚು ಕಟ್ಕೋಬೇಕು. ಇದು ಚಿಕ್ಕ ಬರಬೇಕು, ಇದು ಸ್ವಲ್ಪ ಉದ್ದ ಬರಬೇಕು. ಇದು ಅಗಲ ಇರೋದ್ರಿಂದ, ಇದು ಲೆಂತಿ ಇರೋದ್ರಿಂದ ಇಲ್ಲಿ ಉದ್ದ ಬರುತ್ತೆ. ಅದಕ್ಕೂ ಕೂಡ ಪುಟ್ ಪುಟ್ಟದಾಗಿ ಕುಚ್ಚು ಕಟ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಕುಚ್ಚು ಕಟ್ಟಾದಮೇಲೆ ಕೂಡ ವೀಡಿಯೋನ ಹಾಕ್ತೀನಿ, ನೋಡ್ಕೋಬೋದು ನೀವು.
ಈ ಡಿಸೈನ್ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಕೂಡ.
ತುಂಬ ಜನ ಇದೇ ಥರ ಡಿಸೈನ್ಸ್ನ ಕೇಳ್ತಾರೆ. ಈ ರೀತಿ ಕುಚ್ಚು ಜಾಸ್ತಿ ಬರುವಂಥದ್ದು ಯಾವುದಾದ್ರೂ ಡಿಸೈನ್ನ ಹಾಕಿ ಸಿಂಪಲಾಗಿ ಎಣಿಕೆ ಬರಲಿ, ಕುಚ್ಚು ಜಾಸ್ತಿ ಬರಲಿ ಅಂತ ಎಲ್ಲರೂ ಈ ಡಿಸೈನ್ನ ಇಷ್ಟಪಡ್ತಾರೆ. ಹಾಗೆ ಈ ರೈಟ್ ಕೂಡ ಕಮ್ಮಿ ಇರುತ್ತೆ. 250ಗೆ ಅಥವಾ 200ಗೆ ನೀವು ಹಾಕ್ಕೊಡ್ಬೋದು. ನಾನು 250ಗೆ ಹಾಕ್ಕೊಡ್ತೀನಿ. ತುಂಬ ಈಸಿಯಾಗಿರುತ್ತೆ, ಬೇಬಿ ಕುಚ್ಚು ಥರನೇ ಕಟ್ಕೊಂಡು ಹೋಗೋದು.
ಈ ರೀತಿ ಟ್ರೈ ಮಾಡಿದ್ರೆ ತುಂಬ ಡಿಫ್ರೆಂಟಾಗಿ ಕೂಡ ಇರುತ್ತೆ, ಹಾಗೆ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಬೀಡ್ ಅಗಲ ಇರೋದ್ರಿಂದ, ದೊಡ್ಡ ದೊಡ್ಡದಾಗಿ ಬೀಡ್ ಹಾಕೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಬೇಗ ಡಿಸೈನ್ ಕಂಪ್ಲೀಟ್ ಮಾಡ್ಕೋಬೇಕು ಅಂದರೆ ಸಡನ್ನಾಗಿ ಪಾರ್ಟಿ ಪ್ಲ್ಯಾನ್ ಬರುತ್ತೆ, ಅದಕ್ಕೆ ಒಂದೊಂದು ಸೀರೆ ತೊಗೊಳ್ತೀರಾ, ಬೇಗ ಕುಚ್ಚು ಕಟ್ಕೋಬೇಕು ಅನ್ನೋರಿಗೆ ಈ ರೀತಿ ತುಂಬ ಯೂಸ್.
ಈ ರೀತಿ ಇದೊಂದು ಕಾಲು ಗಂಟೆ ಅಥವಾ 15 ನಿಮಿಷ ಆಗುತ್ತೆ ಎಣೆಯೋದಕ್ಕೆ. ಬೀಡ್ ಹಾಕಿ ಎಣೆದ್ರೆ ಅದೇನು ಕುಚ್ಚು ಕಟ್ಟೋದಕ್ಕೆ ತುಂಬ easy ಆಗಿರುತ್ತೆ. ಹಾಗಾಗಿ ಈ ಡಿಸೈನ್ನ ತುಂಬ ಬೇಗನೆ ಹಾಕ್ಬೋದು, ಎಲ್ರಿಗೂ ಕೂಡ ಇಷ್ಟ ಕೂಡ ಆಗುತ್ತೆ. ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ಈಗ ಕಲಿತಾ ಇರೋರಿಗೆ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಓಕೆ, ಈ ಡಿಸೈನ್ ಈಗ ಫುಲ್ ಕಂಪ್ಲೀಟ್ ಆಗಿದೆ. ಫೈನಲ್ ಆಗಿ ಯಾವ ಥರ ಕಾಣಿಸ್ತಿದೆ ಅನ್ನೋ ನೋಡ್ಕೋಬೋದು. ತುಂಬ ಚಿಕ್ಕದಾಗೆ ಕುಚ್ಚನ್ನ ಕಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಇಷ್ಟ ಆಯಿತು, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ಥರ ಹೊಸ ಹೊಸ ಡಿಸೈನ್ಸ್ನ ಟ್ರೈ ಮಾಡೋಣ. ಬಾಯ್.